ದಿವಸ ನನಗೂ ಹೆಮ್ಮೆ ಆಯಿತು, ಯಾಕಂದರೆ ಮಂಜು ಸರ್ಗೆ ನಾನು ತುಂಬ ಹತ್ರದಿಂದ ನೋಡಿರೋದು. ಹಾಗೆ ಒಂದು ಐದು ಆರು ತಿಂಗಳಿಂದ ಅಷ್ಟೇ ಪರಿಚಯ. ಹಿಂಗೆ ಯಾವಾಗಲೂ ನಗ್ತಾ ಇರಲಿ, ಎಲ್ಲರ ಜೊತೆ ಸಂತೋಷವಾಗಿರಲಿ, ಇನ್ನೂ ಹೆಚ್ಚಿನ ಅವ್ರಿಗೆ ಕಲಾ ಕ್ಷೇತ್ರದಲ್ಲಿ ಅವ್ರಿಗೆ ಒಂದು ಅವಕಾಶಗಳು ಸಿಗಲಿ ಅಂತ ನಾನು ಕೇಳ್ಕೊಳ್ತೀನಿ. ಇಂಥವ್ರಿಗೆ ನಾವು ಒಂದು ಅವ್ರಿಗೆ ಒಂದು ಹೆಲ್ಪ್ ಮಾಡ್ತಾ ಇದ್ದರೆ ಅವರು ಬೆಳೀತಾ ಇರ್ತಾರೆ. ಯಾವುದೋ ಒಂದು ದೊಡ್ಡ ಮಟ್ಟದಲ್ಲಿ ಬೆಳೀಲಿ, ಸಣ್ಣದಾಗಿ ನಮಗೆ ಒಂದು ಎಲ್ಲೋ ನಿಂತಾಗ ಒಂದು ಹಾಯ್ ಅಂತ ಹೇಳಿ ಅಷ್ಟೇ ಅಂತ ಅನ್ಕೊಳ್ತೀನಿ.
ಎಲ್ರಿಗೂ ನಮಸ್ಕಾರಗಳು. ಹಾಗೆ ನನ್ನ ಆತ್ಮೀಯ ಗೆಳೆಯನಾದಂಥ ಮಿಮಿಕ್ರಿ ಮಂಜು ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯ. ಯಾವಾಗಲೂ ನನ್ನ ಪ್ರೀತಿಯ ಗೆಳೆಯ ನಗನಗ್ತಾ ಇರಲಿ. ತಾಯಿ ನಮ್ಮವ್ವ ಚಾಮುಂಡೇಶ್ವರಿ ಆಯುಷು ಆರೋಗ್ಯ ಐಶ್ವರ್ಯ ಕೊಟ್ಟು ಅವ್ರನ್ನ ಯಾವಾಗಲೂ ನಗನಗ್ತಾ ಸಂತೋಷವಾಗಿಡ್ಲಿ ಅಂತ ಹೇಳಿ ಮನ್ ಮನವಿ ಮಾಡ್ತೀನಿ.
ನಮಸ್ಕಾರ. ಏನು ನಮ್ಮ ಮಂಜಣ್ಣವ್ರದ್ದು ಇವತ್ತು ಒಂದು ಬರ್ತ್ಡೇ ಇತ್ತು. ಸ್ನೇಹಜೀವಿ ಚಾಲಕರ ಟ್ರೇಡ್ ಯೂನಿಯನ್ ವತಿಯಿಂದ ಎಲ್ಲ ನಮ್ಮ ಚಾಲಕ ಸ್ನೇಹಿತರುಗಳೆಲ್ಲ ಸೇರಿ ಅವರು ಇನ್ನೂ ಈಗೇನೋ ಒಂದು ಕಲಾ ಕ್ಷೇತ್ರದಲ್ಲಿದ್ದಾರೆ, ಅವ್ರಿಗೆ ಇನ್ನೂ ಒಳ್ಳೆ ಒಳ್ಳೊಳ್ಳೆ ಚಾನ್ಸ್ಗಳು ಸಿಕ್ಕಿ ಇನ್ನೂ ಉತ್ತುಂಗಕ್ಕೆ ಬರಲಿ ಅವರು ಅನ್ನೋದು ನಮ್ಮ ಎಲ್ಲರ ಚಾಲಕರ ಉದ್ದೇಶ ಇರುತ್ತೆ. ಮತ್ತು ನಮ್ಮದು ಯಾವುದೇ ಒಂದು ಸಣ್ಣ ಪುಟ್ಟ ಕಾರ್ಯಕ್ರಮ ಆಗಲಿ, ಯಾವುದೇ ಒಂದು ತಿಳಿಸಿದ ತಕ್ಷಣ ಏನು ಅವ್ರು ಏನು ಹಿಂದೆ ಮುಂದೆ ಏನು ನೋಡೋದಿಲ್ಲ, ಹಾಂ ಸರಿ ಸರ್ ಎಷ್ಟೊತ್ತಿಗೆ ಬರಬೇಕು ಏನು ಹೇಳಿ ಸರ್ ನಾವು ಬರ್ತೀವಿ ಅಂತೇಳಿ ಯಾವುದೇ ಒಂದು ಸಣ್ಣ ಪುಟ್ಟ ನಮ್ಮ ಚಾಲಕರ ಕಡೆಯಿಂದ ನಾವು ಯಾವುದೇ ಒಂದು ಫಂಕ್ಷನ್ ಮಾಡಲಿ ಅದಕ್ಕೆ ಟೈಮಿಗೆ ಸರಿಯಾಗಿ ಬಂದು ನಮಗೆ ತುಂಬ ಸ್ಪಂದಿಸಿರ್ತಾರೆ. ಹಾಗಾಗಿ ನಮ್ಮ ಎಲ್ಲ ಚಾಲಕರ ಕಡೆಯಿಂದ ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸೋಕ್ಕೆ ಇಷ್ಟಪಡ್ತೀನಿ ಸರ್. ಧನ್ಯವಾದ.